ಅಥವಾ ಸಂಭಾವನೆ ಅನ್ನೋದು ತುಂಬಾನೇ ಮುಖ್ಯ. ನೀವು ವರ್ಷ ಕಳೆದ ಹಾಗೆ ಯಾವುದೇ ವೃತ್ತಿಯಲ್ಲಿ ಇದ್ರೂ ಕೂಡ.
ಹಾಂ,
ಸೊ ನಿಮ್ಮ ಫಸ್ಟ್ ಪೇಮೆಂಟ್ ಎಷ್ಟು, ಇವತ್ತಿಗೆ ಎಷ್ಟು ಬದಲಾಗಿದೆ, ಯಾವ ರೀತಿ ಅದನ್ನ ನೋಡ್ತೀರಿ ಅಂತ?
ಪೇಮೆಂಟ್ ಅದೇ ಹೇಳೋಕ್ಕಾಗಲ್ಲ.
ಫಸ್ಟ್ ಪೇಮೆಂಟ್
ಶೋಲಿ ಶೋ ಫಸ್ಟ್ ಪೇಮೆಂಟ್ ನಾನು ಶೋಗೆ ಹೋದಾಗ ತೊಗೊಂಡಿದ್ದಿದೆ, 25 ತೊಗೊಂಡಿದ್ದಿದೆ, 50 ತೊಗೊಂಡಿದ್ದಿದೆ.
25,000 ಜಾಯಿನ್.
ಹಾಂ, ಫಸ್ಟು ನಾವು ಅಂದರೆ ಸರಿಗಮಪ ಆವಾಗ 9.5 ಇಯರ್ಸ್ ಹೋದಾಗ, ಅದಾದಮೇಲೆ 50 ಅದೆಲ್ಲ ಇದೆ ತುಂಬ. ಅದೇ ಹೆಂಗಿದ್ರೆ ನಾವೇನು ಸಾಂಗ್ ಆಡ್ತೀವಿ, ನಮಗೂ ಒಂದು ಜೀವನ ಅಂತ ಇರುತ್ತೆ.
ಹೌದು.
ಲೈಕ್ ಒಂದು ಶೋ ಮಾಡ್ತಿರ್ತಾರೆ, ಎಲ್ಲ ಕಡೆಗೆ ನಾವು ಡಿಮ್ಯಾಂಡ್ ಮಾಡೋಕ್ಕೂ ಆಗಲ್ಲ. ಕೆಲವೊಂದು ಈಗ ನಮ್ಮ ಗಣೇಶ ಹಬ್ಬ ಎಲ್ಲ ಬರುತ್ತೆ, ಎಷ್ಟೋ ಅವ್ರವ್ರ ಓಣಿ ಏರಿಯಾದಲ್ಲಿ ಹುಡುಗರೆಲ್ಲ ಸೇರಿ ಮಾಡ್ತಿರ್ತಾರೆ, ಅಲ್ಲೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್
ನೋಡಿ ಮಾಡಿ ಅಂದರೆ ಇವಾಗ ನಾವು ತಿಂಗ್ಳದ್ದೇನೆಂದರೆ ನಮಗೆ ಅದೊಂದು ಪುಣ್ಯ ಏನಂತ ಗೊತ್ತಿಲ್ಲ. ಈಗ ನಾನಾಗಲಿ, ನಮ್ಮ ಹನುಮಂತ ಆಗಲಿ, ಚೆನ್ನಪ್ಪಣ್ಣ ಆಗಲಿ, ನಮಗೆಲ್ಲ ಅಷ್ಟು ವರ್ಷದಿಂದ ಇಲ್ಲಿ ತನಕನೂ ನಾವು ಹಂಗೆ ಹೋಗ್ತಿದ್ದೀವಿ ಅಂದರೆ ಶೋಸ್ಗಳು ನಮ್ಗೆ ತುಂಬ ಬರ್ತಿರುತ್ತೆ.
ಹ್ಮ್
ಆ ಜನದ ಪ್ರೀತಿ, ಅದಕ್ಕೇ ಜನಕ್ಕೆ ಮತ್ತೆ ಒಂದು thanks ಹೇಳ್ತೀನಿ ನಾನು.
ಹ್ಮ್
ಆ ಶೋಸು ಮತ್ತು ನಮಗೆ ಸಿನಿಮಾ ಸಾಂಗ್ಸ್ ಆಗಲಿ ಬೇರೆ ಬೇರೆ.
ಹ್ಮ್
ಸೊ ಹಂಗೆ ಇಲ್ಲಾಂದರೆ ಎಲ್ಲಿ ಬೆಂಗಳೂರಲ್ಲಿ ಇರೋಕ್ಕಾಗುತ್ತೆ ಹೇಳಿ.
ಹೌದು.
ಹಾಂ.
ಅಮೃತ, ನೀವು ಹೇಳ್ತಿದ್ರಿ ಪಾಕೆಟ್ ಮನಿನ ಸೇವ್ ಮಾಡಿ ಇಡ್ತಾ ಇದ್ದೆ, ಅವತ್ತೊಂದು ಎಪಿಸೋಡ್ ಇದ್ದಾಗ ಶೇರ್ ಮಾಡಿದ್ರಿ, ಕೊಟ್ಟಿಲ್ಲ ಅಂದಾಗ ತುಂಬಾ ಕಷ್ಟ ಆಯ್ತಂತ.
ಹಾಂ, ಹೌದು ಹೌದು, ಹೇಳಿದ್ದೆ ಹೇಳಿದ್ದೆ ಹೇಳಿದ್ದೆ.
ಇವತ್ತಿಗೆ ನಿಮಗೆ ಸಿಗ್ತಿರೋಂಥ ಪೇಮೆಂಟ್ ಆಗಿರ್ಬೋದು, ಇದನ್ನ ಚೂಸ್ ಮಾಡಿರೋದಾಗಿರ್ಬೋದು, ಹೇಗೆ ಅನಿಸ್ತಾ ಇದೆ, ಯಾವ ರೀತಿ ನೋಡ್ತೀರಾ?
ಸೊ ನಾನು ಅವತ್ತಿಗೂ ಅದನ್ನೇ ಹೇಳೋದು, my passion is to become an actor. So ಅದರಿಂದ ಅದ್ರ ಪೇಮೆಂಟು ಬರುತ್ತೆ. ಸೊ ಪ್ಲ್ಯಾನ್ ಬಿ ಆಗಿ ಮಾಡ್ಲಿಂಗ್ ಮಾಡ್ತಿದ್ನಲ್ಲ, ಸೊ ಮಾಡ್ಲಿಂಗಲ್ಲೂ ನಂಗೆ ಪೇಮೆಂಟ್ ಬರುತ್ತೆ, ಫೋಟೋ ಶೂಟ್ಸು, ರ್ಯಾಂಪ್ ವಾಕ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬಿಟ್ಟು ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿರೋದ್ರಿಂದ ಬೇಕಿಂಗ್, ಕ್ಲೌಡ್ ಕಿಚನ್ ಅಂತ ಅವಾಗವಾಗ ಒಂದು ಪರ್ಸ್ನಲೈಸ್ಡ್ ಬೇಕಿಂಗ್ ಅದು ಇದು ಅಂತ ನಾನು ಮಾಡ್ತಾ ಇರ್ತೇನೆ.
ಹ್ಮ್ ಏನೆಲ್ಲ ಮಾಡ್ತೀರಿ ಬೇಕಿಂಗಲ್ಲಿ?
ಕೇಕ್ಸ್ ಮಾಡ್ತೀನಿ, ಪಾಪ್ಸಿಕಲ್ಸ್ ಮಾಡ್ತೀನಿ, ಕಪ್ ಕೇಕ್ಸ್ ಮಾಡ್ತೀನಿ.
ಓಕೆ, ಸೇಲ್ ಮಾಡ್ತೀರಾ?
ಸೇಲ್ ಮಾಡಲ್ಲ ಇವಾಗ ಸದ್ಯಕ್ಕೆ, ಇನ್ನೂ ಅದಕ್ಕೆ ಬಂದಿಲ್ಲ ನಾನು.
Okay, you prepare it. Hmm
ಸೊ ಇವಾಗ ಜಸ್ಟ್ ಯಾರಾದರೂ ಕ್ಲೋಸ್ ಫ್ರೆಂಡ್ಸ್ ಬರ್ಡೇ ಇಲ್ಲ ಅಂದರೆ ಏನಾದರೂ ಆ ಥರ ಇದ್ದರೆ ನಾನೇ ಒಂದ್ಸತಿ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ.
okay.
ಅದು ಟೈಮ್ ಇದ್ದರೆ ನನಗೆ, ಇಲ್ಲಾಂದರೆ ಇಲ್ಲ.
Sunil ಅವ್ರಿಗೆ ಮಾಡ್ಕೊಟ್ಟಿದ್ರಾ?
ಇನ್ನೂ ಇಲ್ಲ, ಮಾಡ್ಕೊಟ್ಟಿಲ್ಲ. ಒಂದ್ಸತಿ ಮಾಡ್ಕೊಟ್ಟಿದ್ದೆ, ಪಾಪ್ಸಿಕಲ್ ಮಾಡಿಕೊಟ್ಟಿದ್ದೆ.
ಹಾಂ.
ಪಾಪ್ಸಿಕಲ್ ಮಾಡಿದ್ದೆ ಹಿಂಗೆ ಎಲ್ಲರಿಗೂ ಅಂತ ತೊಗೊಂಬಂದೆ, ಸುನಿಲ್ಗೆ ಅಂತ ಅಲ್ಲ, ಎಲ್ಲರಿಗೂ ತೊಗೊಂಬಂದಿದ್ದೆ ಆ್ಯಕ್ಚುಲಿ.
ಸುನಿಲ್.